Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ರಸ್ತೆಗಳನ್ನ ದಾಟುವಾಗ ಹಾಗೂ ವಾಹನಗಳನ್ನ ಚಲಾಯಿಸುವಾಗ ರಸ್ತೆ ಸುರಕ್ಷತಾ ನಿಯಮಗಳನ್ನ ಪಾಲಿಸಬೇಕು ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಸಿವಿಲ್ ನ್ಯಾಯಾಧೀಶರಾದಂತಹ ಶಿಲ್ಪಾ ಬಿ ಅವರು ತಿಳಿಸಿದ್ದಾರೆ.
ಇಂದು Chintamani ನಗರದ ಕಿಶೋರ್ ವಿದ್ಯಾಭವನ ಶಾಲೆಯಲ್ಲಿ ಸಾರಿಗೆ ಇಲಾಖೆ ಸಹಾಯಕ ಪ್ರಾದೇಶಿಕ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮೂವತ್ತಾರನೇ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ವಾಹನ ಚಾಲನೆ ಮಾಡದಂತೆ ಪಾಲಕರು ನಿಗಾ ವಹಿಸಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆರ್ಟಿಒ ಅಧಿಕಾರಿ ವಿವೇಕಾನಂದ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು.
ಎತ್ತಾಗತ್ತೆ, ಹೌದಾ? ಹಾಗಾಗಿ ಸಣ್ಣ ಮಕ್ಳಿದ್ದೀರಿ ಎಲ್ಲಾರು, ದಯಮಾಡಿ ವೆಹಿಕಲ್ ನ ಮುಟ್ಬೇಡಿ. ಏಯ್ಟೀನ್ ಅದಕ್ಕೊಂದು ಏಜ್ ಅಂತಿದೆ. ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗ್ಲಿ, ಲೈಸೆನ್ಸ್ ತಗೊಳ್ಳಿ, ಚೆನ್ನಾಗಿ ವಾಹನ ಚಲಾವಣೆ ಮಾಡೋದು, ರೂಲ್ಸ್ ರೆಗ್ಯುಲೇಷನ್ಸ್ ತಿಳ್ಕೊಂಡು ನಂತರ ನೀವು ವೆಹಿಕಲ್ ಮುಟ್ಟಿ, ಆಯ್ತಾ? ಈಗೇನ್ ಅವಶ್ಯಕತೆ ಇಲ್ಲ ನಿಮ್ಗೆ ವೆಹಿಕಲ್ದು. ಸೈಕಲ್ ಇದೆ ಅಲ್ವಾ? ಸೈಕಲ್ ಇದೆಯಾ? ನಡ್ಕೊಂಡ್ ಬರಕ್ ಬರುತ್ತೆ ಗೊತ್ತಿದೆ ತಾನೇ ನಡೆಯೋದು? ನಡ್ಕೊಂಡ್ ಬನ್ನಿ ಅಷ್ಟೇ, ಆಯ್ತಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಒಂದು ನಿಮಿಷ ಟಾಪಿಕ್ ಇಂದ ಹೊರಗಡೆ, ಯಾಕಂದ್ರೆ ವಿವೇಕಾನಂದ ಸರ್ ನೀವು ಕಂಟಿನ್ಯೂ ಮಾಡಿ ಟಾಪಿಕ್ ಬಗ್ಗೆ. ನನ್ನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಒಂದೆರಡು ನಾನು ಪ್ರತಿ ಶಾಲಾ ಕಾಲೇಜಿಗೆ ಹೋದಾಗ ಹೇಳ್ಬೇಕಾದಂತ ಒಂದು ಮಾಹಿತಿ ಅಂತಂದ್ರೆ ಪೋಕ್ಸೋ ಕಾಯ್ದೆ ಬಗ್ಗೆ ಒಂದು ಒಂದು ಐದು ನಿಮಿಷದ ನಿಮ್ಗೆ ಮಾಹಿತಿ.
ವರದಿ ಗಿರೀಶ್, Nandi TV, Chintamani.
ನಾವು ಕೂಲಿ ನಾಲಿ ಮಾಡಿ ಹಣವನ್ನ ಕಷ್ಟಪಟ್ಟು ಕೂಡಿಟ್ಟಿದ್ವಿ, ಅದನ್ನ ಬ್ಯಾಂಕುಗಳಲ್ಲಿ ಕಟ್ಟಿದ್ವಿ. ಈ ಹಣವನ್ನ ಹಿಂತಿರುಗಿಸುವಲ್ಲಿ ಬ್ಯಾಂಕ್ನ ಸಿಬ್ಬಂದಿಯವರು ವಂಚಿಸಿದ್ದಾರೆ ಹಾಗೂ ಅಧಿಕಾರಿಗಳು ಇದನ್ನ ಹಿಂತಿರುಗಿಸಿ ಕೊಡಿಸುವಲ್ಲಿ ವಿಫಲರಾಗಿದ್ದಾರೆ ಎಂಬುದು chelur ಪಟ್ಟಣದ ಮಹಿಳೆಯರ ಆರೋಪವಾಗಿದೆ.
ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಹಣ ವಂಚನೆ, ಮಹಿಳೆಯರಿಗೆ ನ್ಯಾಯ ಕೊಡಿಸುವಲ್ಲಿ ಜನಪ್ರತಿನಿಧಿಗಳು ವಿಫಲ. ಸುಂದರಮ್ಮ ಎಂಬುವವರು ಮಾತನಾಡಿ, chelur ಪಟ್ಟಣದ ಹಲವು ಮಹಿಳಾ ಸ್ವಸಹಾಯ ಸಂಘಗಳ ಗುಂಪುಗಳು ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಸ್ತ್ರೀ ಶಕ್ತಿ ಸೇರಿದಂತೆ ಹಲವು ಸಂಘಗಳ ಹೆಸರಿನಲ್ಲಿ ಒಂದು ಪಾಯಿಂಟ್ ಐದು ಮೂರು ಸಾವಿರ ರೂಪಾಯಿಯಂತೆ ಹಣವನ್ನ ಕಟ್ಟಿದ್ದು, ಸಿಬ್ಬಂದಿ ವರ್ಗದವರು ಬ್ಯಾಂಕ್ ಖಾತೆಗೆ ಜಮಾ ಮಾಡದೆ ಅಭಿಲಾಷ್ ಎಂಬುವವರು ವಂಚನೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಆದರೆ ಸುಮಾರು ಜನ ಮಹಿಳೆಯರು ಇವತ್ತು ಹಣ ಕಳೆದುಕೊಂಡು ಬೀದಿಯಲ್ಲಿ ನಿಂತು ಹೋರಾಟ ಮಾಡುತ್ತಿದ್ರು. ನ್ಯಾಯ ದೊರಕಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. chelur ಪಟ್ಟಣದಲ್ಲಿ ಮಹಿಳೆಯರಿಗೆ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಸಿಬ್ಬಂದಿಗಳು ಹಣವನ್ನ ಹಿಂತಿರುಗಿಸದೆ ವಂಚನೆ ಮಾಡಿದ್ದು, ಮುಂದಿನ ನಾಲ್ಕು ದಿನಗಳಲ್ಲಿ ನಮಗೆ ನ್ಯಾಯ ಸಿಗದಿದ್ದಲ್ಲಿ Bagepalli ಬ್ಯಾಂಕ್ ಎದುರು ಮಹಿಳೆಯರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಲಿದ್ದೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ఇచ్చేయండి, మాకు ఏమీ వద్దు, అవసరం లేదు, అవసరం లేదు. మాకు దుడ్లు రిటర్న్ వడ్డీ మొదలు కూడా మాకు ఇచ్చేట్టుగా చేయాల, తీర్మానం చేయండి సార్.
ಸರ್, ಕರೋನಾದಲ್ಲಿ ನಾವು ಕೂಲಿ ನಾಲಿ ಮಾಡಿ ಕಟ್ಟಿದ್ದೀರಿ. ಆ ಅವ್ರು ಪೊಲೀಸವ್ರು ಎಫ್ I R ಬರ್ಸ್ಬಿಟ್ಟು ಕಮ್ ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ ಮತ್ತೆ ಎಫ್ I R bale ತಗೊಂಬಂದಿದ್ದಾನೆ. ಇದಕ್ಕೆ ಕಾರಣ ಯಾರು? ಅವನ ಹತ್ರ ದುಡ್ಡಿದೆ ಅಂತಲ್ಲ, ಅದೇ ದುಡ್ಡು ನಮಗ್ ಕೊಟ್ಟಿದ್ರೆ ಬಡವ್ರಿಗೆ ಇವತ್ತು ಮನೆಯಲ್ಲಿ ಗಲಾಟೆಗಳಾಗ್ದಿದೆ ಇರ್ತೈತಲ್ಲ, ಗಂಡಂದ್ರೆಲ್ಲ ಓಡ್ಸ್ ಕಳಿಸ್ತಾ ಇದ್ದಾರೆ ಮನೆಯಿಂದ. ಯಾರು ಇದಕ್ಕೆ ಬಾಧ್ಯತೆ ನಮ್ಗೆ? ಯಾರು ಕೊಡ್ತಾರೆ ಮುಂದಕ್ಕೆ ಬಂದು? ನಾವಿದೀರ ಅಂತ ಹೇಳೋರು ಯಾರು? ಅವರು ಇವರು ಬಂದವರೆಲ್ಲ ನಾವು ಕೂಲಿ ನಾಲಿ ಮಾಡಿ ಕಟ್ಟಿದ್ದೀರ.
ఇంట్లో వాళ్ళ దగ్గర అందరి దగ్గర తిట్లు తింటున్నాము. కూలి చేసి నాలుగు చేసి కట్టి తిరగా వాళ్ళ వదిలిపిస్తున్నారు.
ಅವನೇನೋ ಕಟ್ಟಿದಾನೇನೋ ಬ್ಯಾಂಕ್ ಅವ್ರೇನೋ ಒಂದ್ ದಿವಸ ಕಟ್ದ ಹೋದ್ರೆ ಅವ್ರ ಮನೆ ಹತ್ರ ಬಂದು ಬೀಗ ಹಾಕ್ತಾರೆ.
ఇవాళ ఇంత అన్యాయం అయిపోతే ఎట్లా?
ನಾವೇ ನಾವು ಹೋಗಿ ಬ್ಯಾಂಕ್ ಬೀಗ ಹಾಕ್ಬೋದಲ್ಲ ಇವಾಗ? ಅದನ್ನ ಕೇಳೋರು ಯಾರು ಇಲ್ವಾ ಇಲ್ಲಿ? ಎಲ್ಲರೂ ದೊಡ್ಡ ದೊಡ್ಡ ರಾಜಕೀಯವರೆಲ್ಲ ಇದ್ದಾರೆ, ನಾವಿದ್ದೀರ ನಾವಿದ್ದೀರ ಅಂತ. ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದ್ರೆ ಯಾ ನನ್ ಮಗ ನಮ್ ದುಡ್ಡು ನಮ್ಗ್ ಬರೋವರೆಗೂ ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ ಸರ್ ನಾವು.
ఏటికన్నా వస్తాము.
ಹಾ, ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ ಸರ್, ನಮ್ ದುಡ್ಡು ನಮ್ಗ್ ಕೊಡೋವರೆಗೂ.
వాళ్ళ దుడ్లు ఎక్కడ పోతే వడ్డీ మొదలు కూడా బీగం వేసి ఇది చేసుకొని పోతారే.
ಸರ್, ಇನ್ನ ನಾಲ್ಕು ದಿನ ಟೈಮ್ ಕೊಡ್ತೀವಿ.
ಹಾ
ನಾಲ್ಕು ದಿನ ಮುಗಿದರೆ Bagepalli ಬ್ಯಾಂಕ್ ಹತ್ರ ಹೋರಾಟ ಮಾಡ್ತೀವಿ.
ఎలా అంత రామాయణము.
ಹಾ
ಅಲ್ಲ, ಅವನಿಗೆ ಬಂದು ಅರೆಸ್ಟ್ ಮಾಡಿದ ತಕ್ಷಣ ಬೇಲಕ್ ಬಂದಿದ್ದಾರೆ ಅಂದ್ರೆ ಅವನಿಗೆ ಅವನ್ ಬಚಾವ್ ಮಾಡಕ್ಕೆ ಇಷ್ಟು ಜನ ಇದಿರಲ್ಲ, ಇಷ್ಟು ಜನ ಹೆಣ್ಮಕ್ಳು ಇಷ್ಟು ದಿನ ಓಡಾಡ್ತಿಲ್ಲ.
ಹಾ
ನಮ್ಗೆ ನಮ್ಗೆ ಸಹಾಯ ಮಾಡೋರು ಯಾರು ಇಲ್ಲ ಸರ್. ಸುಮ್ನೆ ಹೇಳ್ತಾರೆ ಹೆಣ್ಮಕ್ಳ ಪರವಾಗಿದ್ದೀವಿ ಅಂತ. ಎಲ್ಲಿ ಸರ್ ಹೆಣ್ಮಕ್ಳ ಪರವಾಗಿರೋದು? ಎಲ್ಲಿ ಹೆಣ್ಮಕ್ಳ ಪರವಾಗಿಲ್ಲ? ಪೇರ್ಗೆ ಅಲ್ಲಿ ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ದೀರಿ, ನಾವು ಹೆಣ್ಮಕ್ಳಿಗೆ ಕಾಪಾಡ್ತಾ ಇದೀವಿ, ಹೆಣ್ಮಕ್ಳಿಗೆ ಎರಡ್ ಸಾವಿರ ಹಾಕ್ತಾ ಇದೀವಿ, ಹೆಣ್ಮಕ್ಳಿಗೆ ಅವು ಬೇಟಿ ಪಡೋ ಬೇಟಿ ಬಚಾವ್. ಎಲ್ಲಿ ಸರ್ ಬೇಟಿ ಪಡೋದು, ಬೇಟಿ ಬಚಾವ್ ಮಾಡ್ತಾ ಇರೋದು? ಅವರು ಯಾರು ಜೈಲ್ಗೆ ಹೋದ್ರೆ ಜೈಲ್ಗೆ ಏನಕ್ಕೆ ಅವ್ನ ಕೇಸ್ ಯಾಕೆ ಏನಕ್ಕೆ ಆಗಿದ್ದಾರೆ? ಹೆಣ್ಮಕ್ಳು ಇಷ್ಟು ಮನೆ ಬಿಟ್ಟು ಆಚೆ ಬಂದಿದ್ದಾರೆ ಅಂದ್ರೆ ಹೆಣ್ಮಕ್ಳು ಅದಕ್ಕೆ ಇದು ಮಾಡ್ಬೇಕು. ಅವ್ರು ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ. ಹೆಣ್ಮಕ್ಳು ಮಾತ್ರ ಆಚೆ ಕಳ್ಬಾರ್ದು ಅಂತಂದ್ರೆ ಹೆಣ್ಮಕ್ಳು ಇವಾಗ ಬೀದಿಗೆ ಬಂದು ನಿಲ್ಸಿದಾರೆ ಅಂತ ಯಾಕೋಸ್ಕರ? ಅವ್ನು ಮಾತ್ರ ಬೇಲ್ ಬೇಲ್ ಬಿಡ್ಸಕ್ಕೆ ಸೋಮವಾರ ಶನಿವಾರ ಅರೆಸ್ಟ್ ಮಾಡಿದ್ರೆ ಸೋಮವಾರ ಬೇಲ್ ಕೊಡ್ಸಿದ್ರಿ.
ಅದೇ
ನಮ್ಮ ಹೆಣ್ಮಕ್ಳು ಒಂದ್ ತಿಂಗಳಿಂದ ನಾವು ಪೊಲೀಸ್ ಓಡಾಡ್ತಾ ಇದ್ರ, ನಮ್ಮ ಪರವಾಗಿ ಯಾರು ಬರ್ತಾ ಇದಾರೆ?
ಯಾರು ಮಾತಾಡಿಲ್ವೇ?
ಯಾರು ಬರ್ತಾ ಇದಾರೆ ನಮ್ಮ ಪರವಾಗಿ? ಅವ್ನ್ ಬೇಲ್ ಅರ್ಧ ಅರ್ಧ ದಾರಿಯಲ್ಲೇ ಅವ್ನ್ ಬೇಲ್ ತಗೊಂಡ್ ಬಂದಿದಾರೆ ನೀವು.
ఇన్ని దినాలు నాకు Bagepalli chelur, Bagepalli chelur, దానికి ఎవరు ఇస్తారు దుడ్లు?
ನಮಗೋಸ್ಕರ ಯಾರು ಸರ್? ನಮ್ ದುಡ್ಡು ಕಟ್ಟಿಲ್ವಾ?
ಹಾ
ಅವ್ನ್ಗೆ ಹೇಳಂತ ಹೇಳ್ರಿ, ನಮ್ ದುಡ್ಡು ಕಟ್ಟಿಲ್ವೇನೋ? ಅವನ್ ದುಡ್ಡುಗತೆ ನಮ್ ದುಡ್ಡಿಗೆ ಇಳುವಿಲ್ಲ, ಅವನ್ ದುಡ್ಡಿಗೆ ಮಾತ್ರ ಇಳುವಿದೆ. ಅವ್ನ್ ನಾವು ಬ್ಯಾಂಕ್ ಕಟ್ಟಿಲ್ಲ ಅಂದ್ರೆ ನಮ್ ಬಂದ್ ನಮ್ ನಮ್ಮ ಮನೆ ಬೀಗ ಹಾಕ್ತಾ ಇದ್ರು, ನಮ್ ನಮ್ಮ ಮನೆ ಹರಾಜು ಹಾಕ್ತಾ ಇದ್ರು. ನಾವ್ ಕಟ್ಟಿದ್ವಿ, ನಮ್ ದುಡ್ಡಿಗೆ ಮಾತ್ರ ಯಾರು ಇಲ್ವಾ?
ಯಾರಿದ್ದಾರೆ ಹೆಣ್ಮಕ್ಳ ಪರ ಪರ- ಪರವಾಗಿ? ಎಲ್ಲ ಕರೋನಾ ಟೈಮಲ್ಲಿ ಕೂಲಿ ಮಾಡಿ ನಾಳಿ ಮಾಡಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಡ್ಡಿ ಕಟ್ಟಿಸ್ಕೊಂಡಿದ್ದಾನೆ ಅವನು. ರಾತ್ರಿ ಹತ್ತು ಗಂಟೆಗೆ ಬಂದು ಕಟ್ ಬಡ್ಡಿ ಕಟ್ಟಿಸ್ಕೊಂಡು ಹೋಗಿದ್ದಾನೆ ಅವನು. ಎಲ್ಲರದು ಬುಕ್ಸ್ ಎಲ್ಲ ಎತ್ಕೊಂಡೋಗಿ ಇಟ್ಟಿದ್ದಾನೆ.
ఇంటికొచ్చి కట్టించుకోమన్నాను.
ಅದಕ್ಕೆಲ್ಲ ಫಸ್ಟ್ ಅವ್ನು ಬೇಲ್ ಕೊಡೋಕೆ ಮಾತ್ರ ಸ್ಟೇಷನ್ ಹತ್ರ ಬಂದಿದ್ದಾನೆ. ಇದು ಯಾರು ಸರ್, ಯಾರು ಸರ್ ಅನ್ಯಾಯ ಆಗ್ತಾ ಇರೋದು? ಎಲ್ಲಿ ಸರ್ ಹೆಣ್ಮಕ್ಳು ಸಾ ಇನ್ನು ಸಾಯ್ತಾ ಇದಾರೆ ಅಂತ ಎಲ್ಲಿ ನೋಡಿದ್ರೆ ಹೆಣ್ಮಕ್ಳು ಲೋನ್ ತಗೊಂಡು ಹೆಣ್ಮಕ್ಳು ಏನ್ ಮಾಡ್ತಾರೆ? ಲೋನ್ ಕೊಡ್ತಾರೆ ಅಂತ ಆಸೆ ಏನೋ ವಾಪಸ್ ಕಟ್ತಾ ಇದ್ರಲ್ಲ, ಯಾರು ಇದು ಮಾಡಿದಾರೆ, ಮೋಸ ಮಾಡಿದಾರೆ ಹೆಣ್ಮಕ್ಳು. ತೋರಿಸಿದಾರೆ ನಮ್ಮ ತಾಲೂಕಲ್ಲಿ ಆಗಲಿ ನಮ್ಮ ಡಿಸ್ಟಿಕ್ ಅಲ್ಲಿ ಆಗ್ಲಿ ಹೆಣ್ಮಕ್ಳು ಯಾರ ಹತ್ರ ಹತ್ರ ಒಂದ್ ನೂರು ರೂಪಾಯಿ ತಕೊಂಡು ಮೋಸ ಮಾಡಿದಾರೆ ಅಂತ ತೋರ್ಸಂತ ಹೇಳ್ರಿ. ಇವರೆಲ್ಲ ಹೆಣ್ಮಕ್ಳಿಗೆ ಮೋಸ ಮಾಡಕ್ ರೆಡಿ ಆಗಿದ್ದಾರೆ ತರ ಹೆಣ್ಮಕ್ಳು ಯಾರಿಗೂ ಮೋಸ ಮಾಡಿಲ್ಲ. ಹೆಣ್ಮಕ್ಳು ಯಾರು ಇವ್ರು ಮೋಸ ಮಾಡಿದಾರೆ ಅಂತ ಸತ್ತೋಗ್ತಾ ಇದಾರೆ ಹೆಣ್ಮಕ್ಳು. ಇನ್ನೇನ್ ಮಾಡ್ಬೇಕು? ಗಂಡದಿರ ಆಚೆ ಕಳಿಸ್ತಾರೆ. ಇನ್ ಹೆಣ್ಮಕ್ಳು ಹೋಗಿ ಯಾರು ಕೇಳ್ತಾರೆ?
ಬರೋವರೆಗೂ ಎಲ್ಲೋ ಎಲ್ಲವರೆಗೂ ಹೋಗ್ತಾನೆ, ಎಲ್ಲಿವರೆಗೂ ಹೋಗ್ತೀವಿ, ಹೋರಾಡ್ತೀರಿ ಸರ್ ನಾವು.
ಎಲ್ಲಿ ಬೇಕಾದ್ರೆ ನಾವು ಹೋಗಕ್ಕೆ ರೆಡಿ ಆಗಿದ್ದೀವಿ. ನಮ್ ನ್ಯಾಯ ಸಿಕ್ಕೋವರೆಗೂ ನಾವು ಓಡಾಡ್ತೀವಿ ಸರ್.
ಇವಾಗ ಅವ್ನ್ ಸತ್ತೋಗ್ತಾನಂತೆಲ್ಲ, ಇವಾಗ ನಾವೇ ಬ್ಯಾಂಕ್ ಹತ್ರ ಬಂದ್ಬಿಟ್ಟು ನಾವೇ ಆತ್ಮಹತ್ಯೆ ಮಾಡ್ಕೊಂತೀರಿ.
ನಾವೇ ಹೋಗಿ ಸತ್ತೋಗ್ತೀವಿ.
ಅವಾಗ ನಮ್ಮನೆಯವ್ರಿಗೆಲ್ಲ ಕರ್ಕೊಂಡಾಗ ಅವ್ನ್ ಸಾಕ್ಲಿ ಬಿಡಿ ಸರ್, ಇಲ್ಲ ಮನೆಯವ್ರಿಗೆ ಬಂದು ಜವಾಬ್ದಾರಿ ಹೇಳ್ಬಿಟ್ಟು ಹೋಗ್ಲಿ ಅವನ, ನಾನು ಇದೀನಿ ಅಂತ.
ಹಾ, ಹೋಗ್ಲಿ.
వాళ్ళ అక్కను వాళ్ళ అప్ప వచ్చి మా అప్ప చచ్చిపోతాడు, మీరే సాక్షి.
ಅವ್ರಿಗಿಂತ ಮುಂಚೆ ನಾವೇ ಸತ್ತೋಗ್ತೀರಿ ಬಿಡಿ ಸರ್. ಇವಾಗ.
ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಮಡಿವಾಳ ಸಮಿತಿಯ ವತಿಯಿಂದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಇಂದು ಮಡಿವಾಳ ಮಾಚಿ ದೇವರ ಜಯಂತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಶ್ರೀ ಮಡಿವಾಳ ಮಾಚಿ ದೇವರ ಜಯಂತ್ಯೋತ್ಸವ ಸಮಾರಂಭ ಆಚರಣೆ. ಜ್ಞಾನಪ್ರಭೆ ಭಕ್ತಿ ನಿಷ್ಠೆಯ ವಚನಕಾರ ಶರಣ ಮಡಿವಾಳ ಮಾಚಯ್ಯ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಮಡಿವಾಳ ಮಾಚಿದೇವ ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ರು. ಇವುಗಳಿಂದ ಮಹಿಳೆಯರು, ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನ ದಲಿತರು ನಿರಾಶೆಗೆ ಒಳಗಾಗಿದ್ರು. ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿ ದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡಿದ್ರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡುಬಂದವರು ಎಂದು ಹೇಳಿದ್ದಾರೆ.
ಜಯಂತಿಯ ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮ ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ.
ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ. ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ಸ್ವಾಧೀ ನಮ್ಮ ನಿಮಗೆ ತಲೆಬಾಗಿ ನಾನು ಶರಣಾಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನೋದು. ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರುವಂಥದ್ದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನ ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರುವವರೆಲ್ಲರೂ ಕೂಡ ಶರಣರು. ಮಡಿವಾಳ ಮಾಚಿದೇವರು ನಾವು ಅವರು ಏನಿದೆ ಸಮಾಜ.
ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ G N Chalapathi, B E O Umadevi, E C O Rajanna, taluk ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಶಿಶು ಇಲಾಖೆ ಅಧಿಕಾರಿ ಮಹೇಶ್, ಕೃಷಿ ಇಲಾಖೆ ಅಧಿಕಾರಿ ಅಮರ್ನಾಥ್ ರೆಡ್ಡಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಗಿರೀಶ್, Nandi TV, Chintamani.
ಮಡಿವಾಳ ಮಾಚಿ ದೇವರು ಕಾಯಕ ತತ್ವದಲ್ಲಿ ಹೆಚ್ಚು ನಂಬಿಕೆಯನ್ನ ಉಳ್ಳಂತವರಾಗಿ ಅಸಮಾನತೆಯನ್ನ ಹೋಗಲಾಡಿಸುವಲ್ಲಿ ಇವರು ಬಹುಮುಖ್ಯ ಪಾತ್ರವನ್ನ ವಹಿಸಿದರು. ಇವರು ಹಾಕಿಕೊಟ್ಟ ತತ್ವಾದರ್ಶಗಳನ್ನ ಅನುಸರಿಸಬೇಕು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ತಿಳಿಸಿದ್ದಾರೆ.
ಪಟ್ಟಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಮಡಿವಾಳ ಮಾಚಿ ದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಬಹುತೇಕ ವರ್ಷಗಳ ಸಾಮಾಜಿಕ ಅಸಮಾನತೆಯಿಂದ ಶೋಷಣೆಗೆ ಒಳಗಾಗಿದ್ದರು. ಆ ಕಾಲಘಟ್ಟದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳ್ವೆ ಒದಗಿಸಲು ಮಾಚಿದೇವರು ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ರು ಎಂದು ಹೇಳಿದ್ದಾರೆ. ಶಿಕ್ಷಣಕ್ಕೆ ಒತ್ತು ಕೊಡಿ, ಈ ಭಾಗದಲ್ಲಿ ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ. ಹಾಗಾಗಿ ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿ ಉತ್ತಮ ಶಿಕ್ಷಣ ಕೊಡಿಸಬೇಕು. ಅದಕ್ಕೆ ಬೇಕಾದ ಸಹಕಾರ ಸೌಲಭ್ಯಗಳನ್ನು ನೀಡುತ್ತೇನೆ ಎಂದು ಶಾಸಕರು ಹೇಳಿದ್ದಾರೆ. ಇದೇ ವೇಳೆ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ಮಾತನಾಡಿ, ಹನ್ನೆರಡನೇ ಶತಮಾನದ ಶಿವಶರಣರ ಮತ್ತು ಕಾಯಕ ನಿಷ್ಠೆಯುಳ್ಳವರಾಗಿದ್ದು ಬಟ್ಟೆಗಳನ್ನ ಮಾಡಿ ಮಾಡಿ ಅವರಿಗೆ ಮುಟ್ಟಿಸುವ ಕಾಯಕ ಮಾಡುತ್ತಿದ್ರು. ಕಾಯಕ ಮಾಡದ ಸೋಮಾರಿಗಳ, ಬಡವರನ್ನ ಶೋಷಿಸುವ ದುರ್ಗುಣವುಳ್ಳವರ ಬಟ್ಟೆಯನ್ನು ಎಂದೂ ಮುಟ್ಟುತ್ತಿರಲಿಲ್ಲ. ಅಸುರತನ ಮೇಲಲ್ಲ, ಅಗಸತನ ಕೀಳಲ್ಲ ಎಂಬುದನ್ನ ಜನಕ್ಕೆ ಸಾರಿದವರು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಡಿವಾಳ ಸಮುದಾಯದ ಮುಖಂಡ ಎಚ್ ಬಿ ನಾಗರಾಜು, ಮಡಿವಾಳ ಸಮುದಾಯದ ಅಧ್ಯಕ್ಷ ಸುರೇಶ್, ಕ್ರಿಕೆಟ್ ಮೂರ್ತಿ, ಸಮುದಾಯದ ಇತರೆ ಮುಖಂಡರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಗಾಂಧೀಜಿಯವರು ಹುತಾತ್ಮರಾದಾಗ ಭಾರತ ದೇಶ ಮಾತ್ರವಲ್ಲದೆ ಪ್ರಪಂಚದ ಎಲ್ಲಾ ರಾಷ್ಟ್ರದ ಪ್ರಜ್ಞಾವಂತರು ಗಾಂಧೀಜಿಯವರ ಅಗಲಿಕೆಗೆ ಕಂಬನಿ ಮಿಡಿದಿದ್ದವು ಎಂದು ಮೊಳಕಾಲ್ಮೂರು ಕಾಲೇಜಿನ ಪ್ರಾಚಾರ್ಯರಾದಂತಹ ಎಸ್ ಗೋವಿಂದಪ್ಪ ಅವರು ನುಡಿದಿದ್ದಾರೆ.
ಅವಿನಾಶ Namo.
Mahatma Gandhiji ಅವರ ಹುತಾತ್ಮರಾದಾಗ ಜಗತ್ತೇ ಕಣ್ಣೀರಾಗಿತ್ತು. ಎಸ್ ಗೋವಿಂದಪ್ಪ ಅವರು ಪಟ್ಟಣದ ಗಾಂಧಿ ಚಿತಾಭಸ್ಮವಿರುವ ರಾಷ್ಟ್ರೀಯ ಹುತಾತ್ಮ ಮಹಾತ್ಮರ ಸ್ಮಾರಕ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ಗಾಂಧಿ ಸ್ಮಾರಕ ಸಮಿತಿ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಹುತಾತ್ಮರ ಪುಣ್ಯ ಸ್ಮರಣೆ ದಿನದ ಕಾರ್ಯಕ್ರಮದಲ್ಲಿ ನುಡಿನಮನ ಸಲ್ಲಿಸಿದ್ದಾರೆ. ಹುತಾತ್ಮರ ಗೌರವಾರ್ಥ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸಿ ಗೌರವ ಸೂಚಿಸಿ ಏರಿಸಲಾಯಿತು. ನಂತರ ಎರಡು ನಿಮಿಷಗಳ ಮೌನಾಚರಣೆಯೊಂದಿಗೆ ಭಗವದ್ಗೀತೆ, ಕುರಾನ್, ಬೈಬಲ್ ಮತ್ತು ಬುದ್ಧ ಧರ್ಮದ ಶಾಂತಿ ಸಂದೇಶ ಪಠಿಸಲಾಯಿತು. ಉಪಸ್ಥಿತರಿದ್ದ ಗಣ್ಯರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಗಲಿದ ದೇಶ ಪ್ರೇಮಿಗಳನ್ನ ನೆನೆದು ಧೂಪ ಹಾಕುವ ಮೂಲಕ ಅಶ್ರು ತರ್ಪಣ ಸಲ್ಲಿಸಲಾಯಿತು. ತಹಸೀಲ್ದಾರ M Renukamma, grade two tahsildar V K Netravati, taluk panchayat ಕಾರ್ಯನಿರ್ವಹಣಾಧಿಕಾರಿ ಕೆ ನರಸಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ವೆಂಕಟೇಶ್, ನಿಕಟಪೂರ್ವ ಅಧ್ಯಕ್ಷ ಪಿ ಶಿವರಾಜ್, ನಿವೃತ್ತ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ತಳವಾರ ಶರಣಪ್ಪ ಇನ್ನು ಮುಂತಾದವರು ಇದ್ದರು. ವರದಿ ವೇಚೆ ವೃಷಭೇಂದ್ರ, Nandi TV, ಕೂಡ್ಲಿಗಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.